Vijayapura ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಗಣೇಶ್ ನಗರದಲ್ಲಿ ಹೆಸ್ಕಾಂ ಉದ್ಯೋಗಿ ರವಿ ಕೋಳೂರು ಅವರಿಗೆ ಸೇರಿದ ಮನೆಯಲ್ಲಿ ಮಧ್ಯಾಹ್ನ 1 ಗಂಟೆಯ ಸಮೀಪದಲ್ಲಿ ಗ್ಯಾಸ್ ಸೋರಿಕೆಯಿಂದ ಸಿಲಿಂಡರ್ ಸ್ಫೋಟಗೊಂಡಿದೆ. ಮನೆ ಸಂಪೂರ್ಣ ಜಖಂ ಆಗಿದ್ದು ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಸ್ಫೋಟದ ತೀವ್ರತೆಗೆ ಇಡೀ ಮನೆ ಬಿರುಕು ಬಿಟ್ಟಿದೆ. ಹೆಚ್ಚಿನ ಅನಾಹುತವನ್ನು ತಪ್ಪಿಸಲು ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ತಂಡದವರು ಅಗ್ನಿಯನ್ನ ನಂದಿಸಿದ್ದಾರೆ.
ನಮ್ಗೆ 1:30ಕ್ಕೆ ಕಾಲ್ ಬಂತು. ತಕ್ಷಣ ಹಿಂಗೆ ಕಾಲ್ ಮನೆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಮನೆ ಇದು ಮಾಡಿದ್ರು. ತಕ್ಷಣ ನಾವು ಬಂದ್ವಿ. ಬಂದು ನೋಡಿದ್ರಲ್ಲಿ ಸಿಲಿಂಡ್ರ್ ಲೀಕೇಜ್ ಆಗಿ ಎಲ್ಲ ಮನೆ ಸ್ವಲ್ಪ ಇದು ಆಗಿತ್ತು. ಮತ್ತು ಎಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಸ್ವಲ್ಪ ಇದು ಆಗಿದ್ದವು.
ಕಿಲಿ ಹಾಕೊಂಡು ಅವ್ರು ಡ್ಯೂಟಿಗೆ ಹೋಗಿದ್ರು ಸರ್.
ಎಲ್ಲ ಡೋರ್ ಲಾಕ್ ಎಲ್ಲ ಡೋರ್ ಲಾಕ್ ಇತ್ತು.
ಚೆಕ್ ಮಾಡಿದ್ರಾಗ
ಡೋರ್ ಲಾಕ್ ಓಪನ್ ಮಾಡಿ
ಬೋರ್ಡ್ ಕಟ್ಟಲ್ಲಿ ಬಂದು ಕಿಲಿಗೆ ಓಪನ್ ಮಾಡಿ ಗ್ಯಾಸ್ ಲೀಕ್ ಆಗಿತ್ತು. ಗ್ಯಾಸ್ ಲೀಕ್ ಆಗಿದ್ದಕ್ಕೆ ಕರೆಂಟ್ ಹೋಗಿ ಬಂದಿರೋ ಕಾರಣ ಸ್ಪಾರ್ಕ್ ಆಗಿ ಬ್ಲಾಸ್ಟ್ ಆಗಿದೆ.
3,80,000 ನಗದು ಹಾಗೂ ಪ್ರಮುಖ ದಾಖಲೆ ಪತ್ರಗಳು ಸುಟ್ಟು ಕರಕಲಾಗಿವೆ. ಘಟನಾ ಸ್ಥಳಕ್ಕೆ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಹಾಗೂ ಪಿಎಸ್ಐ ಜ್ಯೋತಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಸೇಲ್ ಸೇಲ್ ಸೇಲ್, ಕೇವಲ 130 ರೂಪಾಯಿಗೆ ಎಲ್ಲವೂ ಲಭ್ಯ. ಒಂದ್ಸಲ ಇಲ್ಲಿಗೆ ಬಂದ್ರೆ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಕೇವಲ 130 ರೂಪಾಯಿಗೆ ಖರೀದಿಸುವ ಸುವರ್ಣಾವಕಾಶ. ನಿಮ್ಮ ಮುಧೋಳ ನಗರದಲ್ಲಿ A to Z big sale ನಡೀತಾ ಇದೆ. ಸಭೆ ಸಮಾರಂಭಕ್ಕೆ ಬೇಕಾಗುವ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವಿದೆ. ಮಹಿಳೆಯರ ಹಾಗೂ ಪುರುಷರ night dresses, shirts, T shirt, night pant, track pant, jeans ಟಾಪ್ಗಳು, ಒಳ ಉಡುಪುಗಳು ನಮ್ಮಲ್ಲಿವೆ. ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಪಾತ್ರೆಗಳ ಮಾರಾಟ ಕೂಡ ನಮ್ಮಲ್ಲಿದೆ. ನೆನಪಿಡಿ, ಯಾವುದೇ ವಸ್ತುಗಳನ್ನ ಕೊಂಡಲ್ಲಿ ಕೇವಲ 130 ರೂಪಾಯಿ ಪಾವತಿಸಿ. ಇಂದೇ ಭೇಟಿ ನೀಡಿ ಕೊಲ್ಹಾರ್ ಯಾತ್ರೆ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.